ಓಂ ಶ್ರೀ ನಾರಾಯಣ ಪರಮಗುರವೇ ನಮಃ. ತಾಯಿ ರೇಣುಕಾಂಬ ದೇವಿಯನ್ನು ಪ್ರಾರ್ಥಿಸುತ್ತಾ ಸಮಸ್ತ ಸಮಾಜ ಬಾಂಧವರಿಗೆ ತಿಳಿಸುವುದೇನೆಂದರೆ, ಇನ್ನೇನು ಕೆಲವು ದಿವಸಗಳಲ್ಲಿ ಎಸ್ ಎಲ್ ಸಿ ರಿಸಲ್ಟ್ ಬರಲಿಕ್ಕಿದೆ. ಅದರಲ್ಲಿ ಬಡತನದಲ್ಲಿರುವವರು ಅಲ್ಲ, ಕಡಿಮೆ ಅಂಕ ಪಡೆದವರು, ಯಾರಿಗಾದರೂ ಸರ್ಕಾರಿ ಯಾ ಖಾಸಗಿ ಉದ್ಯೋಗದಲ್ಲಿ ಸೇರಲು ಇಚ್ಛಿಸುವವರಿಗೆ ಮುಂದೆ ಅಂಥವರು ಕಾಮರ್ಸ್ನಲ್ಲಿ ಕಂಪ್ಯೂಟರ್ ಸೈನ್ಸ್ ಕಲಿಯುವುದಾದರೆ ನಮ್ಮ ಕಾರ್ಕಳ ಆಶ್ರಮದಲ್ಲಿ ಉಚಿತ ಹಾಸ್ಟೆಲ್, ಆಹಾರ ಎಲ್ಲ ಉಚಿತವಾಗಿ ನೀಡಿ ವಿದ್ಯಾಭ್ಯಾಸ ನೀಡಲಾಗುವುದು. ಅತ್ಯಂತ ಕಡಿಮೆ ಶಾಲಾ ಶುಲ್ಕವಿರುತ್ತದೆ, ಅದನ್ನು ಭರಿಸಬೇಕಾಗ್ತದೆ. ದಯವಿಟ್ಟು ಇದರ ಸದುಪಯೋಗ ಪಡಿಸಿಕೊಳ್ಳಿ. ಅಲ್ಲದೆ ಸೋಲೂರು ಮಠದಲ್ಲಿ ತೀರ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣದ ವ್ಯವಸ್ಥೆ ಇದೆ. ಅಲ್ಲಿ I C S subject, ಅದನ್ನು ಸದುಪಯೋಗ ಪಡಿಸಿಕೊಳ್ಳಿ ಅಂತ ನಿಮ್ಮಲ್ಲಿ ಮತ್ತೆ ವಿನಂತಿಸ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, five hundred fifty apartments, more than two hundred fifty commercial spaces, an eighty thousand square feet best city club, and many more facilities. For just rupees thirty-one thousand per month installment, ten percent special discount for teachers, police, journalists and defense personnel. Last few days left. Rohan City, a lifetime of blissful living.